ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ, ಸೊ ಡೆಫಿನೆಟ್ಲಿ ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದರೂ ಮಾತಾಡ್ಬೋದು. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ಹೇಳ್ತೀನಿ. ಸೊ ಅನ್ಲಿಮಿಟೆಡ್ ಕ್ವಶನ್ಸ್ ಅಂತ ಹೇಳ್ಬೋದು, ಎಷ್ಟೊತ್ತಾದರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಂಥದ್ದೇ ಮಾತಾಡಬೇಕು ಅಂತ ಯಾವುದೇ ರೀತಿ ಲಿಮಿಟೇಷನ್ಸ್ ಇರೋದಿಲ್ಲ ಆ್ಯಂಡ್ ಯಾವುದೇ ರೀತಿ ರೂಲ್ಸ್ ಇರೋದಿಲ್ಲ. ಸೊ ನಿಮ್ಮ ಜಾಬ್, ಕರಿಯರ್, ರಿಲೇಶನ್ಶಿಪ್, ಮ್ಯಾರೇಜ್ ಅಥವಾ ಮುಂದೆ ಏನಾಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ ಎಲ್ಲಾ ರೀತಿಯ ಕ್ವಶನ್ಸ್ ನಿಮ್ಗೆ ಇದ್ರೆ ಡೆಫಿನೆಟ್ಲಿ ನಮ್ಮ ಹತ್ರ ಬಂದು ಗೈಡೆನ್ಸ್ನ ಪಡ್ಕೊಳ್ಬೋದು. ಜಸ್ಟ್ ಫಾರ್ 300 ರುಪೀಸ್ ಅಂತ ಹೇಳ್ತೀನಿ. ಈ ಒಂದು ಆಫರ್ ಜಸ್ಟ್ 10th April ಒಳಗೆ ಇರುತ್ತೆ ಅಂತ ಹೇಳ್ಬೋದು. ಎಲ್ಲ 10th April ಒಳಗಡೆ ಕಾಂಟ್ಯಾಕ್ಟ್ ಮಾಡ್ತೀರಾ, ನೀವು ಯಾರೇ ಆಗಿರಿ, ಸಬ್ಸ್ಕ್ರೈಬರ್ಸ್, ನಾನ್ ಸಬ್ಸ್ಕ್ರೈಬರ್ಸ್ ಯಾರೇ ಆಗಿರಿ, ಜಸ್ಟ್ ಫಾರ್ 300 ರುಪೀಸ್ಗೆ ಕನ್ಸಲ್ಟೇಷನ್ನ ಹೇಳ್ತಾ ಇದ್ದೀವಿ. ಸೊ ಇದೇ ಹಿಂದೆ ನಾನು 400 ರುಪೀಸ್ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ನ ಇಟ್ಟಾಗ ಸೊ ತುಂಬಾ ಜನ ಅಫೋರ್ಡ್ ಮಾಡೋಕ್ಕಾಗಲ್ಲ, ತುಂಬಾ ಕಡಿಮೆ ಬೆಲೆಗೆ ಹೇಳಕ್ಕಾಗತ್ತಾ, ಇನ್ನೂ ಕಡಿಮೆ ಮಾಡಿ ಅಂತ ಕೇಳಿದ್ರಿ. ಸೊ ಹಾಗಾಗಿ ಎಲ್ಲರಿಗೂ ಅಫೋರ್ಡಬಲ್ ಪ್ರೈಸ್ ಆಗಲಿ, ಎಲ್ಲರೂ ಕೂಡ ಗೈಡೆನ್ಸ್ ತಗೊಂಡ್ಲಿ, ಎಲ್ಲರಿಗೂ ಕೂಡ ಆಸೆ ಇರುತ್ತೆ ನಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ ಅಂತ ಹೇಳಿ ಜಸ್ಟ್ 300 ರುಪೀಸಿಗೆ ಹೇಳ್ತಾ ಇದೀವಿ. If you are really very interested, 10th April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ 300 ರುಪೀಸಿಗೆ ರೀಡಿಂಗ್ಸ್ ಹೇಳ್ತಾ ಇದೀವಿ ಅಂತ ಹೇಳ್ಬೋದು. ಸೊ ಆಫ್ಟರ್ April 10th ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ ಅಂದ್ರೆ ಸೊ 300 ರುಪೀಸ್ಗೆ ಹೇಳೋಲ್ಲ, ಪ್ಯಾಕೇಜಸ್ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತಾ. ಸೊ ಇನ್ನು ಜಸ್ಟ್ 3 ಡೇಸ್ ಇದೆ. ಸೊ ಈ ಒಂದು 3 ಡೇಸ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ಯಾರೆಲ್ಲ ಗೈಡೆನ್ಸ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, definitely contact me and we will help you out ಅಂತ ಹೇಳ್ತೀನಿ. ಸೊ ಕೆಲವೊಂದು ಸತಿಗೆ ತುಂಬ ಜನಕ್ಕೆ ನಾನು ತುಂಬ ಲೇಟಾಗಿ ರಿಪ್ಲೈ ಮಾಡ್ತೀನಿ, ತುಂಬ ಲೇಟಾಗಿ ಕೆಲವೊಬ್ರಿಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ. Because I am balancing everything, my professional, my passion ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ತಾ ಇರೋದ್ರಿಂದ ಕೆಲವೊಂದ್ಸತಿ ತುಂಬ ಲೇಟ್ ಆಗುತ್ತೆ, ಕೆಲವೊಂದ್ಸತಿ ನಾನು ಪೋಸ್ಟ್ಪೋನ್ ಕೂಡ ಮಾಡ್ತೀನಿ. ಹಾಗಂತ ಹೇಳಿ ನಿಮ್ಮ ಅಮೌಂಟ್ನ ನಾನು ಯಾವುದೇ ಕಾರಣಕ್ಕೂ ಮೋಸ ಅಂತೂ ಮಾಡಲ್ಲ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂಡ್ ಮ್ಯಾರೇಜ್ ಆಗಿದ್ದೀರಾ, ಈ ಒಂದು ವಿಡಿಯೋ ನಿಮ್ಗಾಗಿ, ನಿಮ್ಮ ಗರ್ಲ್ ಫ್ರೆಂಡ್, ನಿಮ್ಮ ಬಾಯ್ ಫ್ರೆಂಡ್ ಮತ್ತೆ ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್ಗೋಸ್ಕರ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್, ಅವರ ಜೀವನದಲ್ಲಿ ನೀವು ಎಷ್ಟು ಮುಖ್ಯ ಅಂಡ್ ಆ ಒಂದು ವ್ಯಕ್ತಿಯ ಪ್ರಿಯಾರಿಟಿ ಲಿಸ್ಟ್ ಅಲ್ಲಿ ನೀವಿದ್ದೀರಾ ಇಲ್ವಾ, ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಇವರು ಆನೆಸ್ಟಿ ಆಗಿದ್ದಾರಾ, ಲಾಯಲ್ ಆಗಿದ್ದಾರಾ, ಇದೆಲ್ಲಾ ರೀತಿಯ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಆನ್ಸರ್ ಸಿಗತ್ತೆ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್, ಎಷ್ಟು ಮುಖ್ಯ ಇದ್ದೀರಾ ಅವರ ಜೀವನದಲ್ಲಿ, ಆ್ಯಂಡ್ ಅವರ ಪ್ರಿಯಾರಿಟಿ ಲಿಸ್ಟಲ್ಲಿ ನೀವಿದ್ದೀರಾ, ಆ್ಯಂಡ್ ಅವರು ಲಾಯಲ್ ಆಗಿದ್ದಾರಾ, ಆನೆಸ್ಟ್ ಆಗಿದ್ದಾರಾ, ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಇವಾಗ ಟ್ಯಾಬ್ನಲ್ಲಿ ಉತ್ತರ ನೋಡೋಣ. Let's begin. Oh, lovers card ಬಂದಿದೆ. That's nice. Okay, so bottom of the card ಕೂಡ ಬ್ಯೂಟಿಫುಲ್ ಕಾರ್ಡ್ ಬಂದಿದೆ. That is Two of Cups. Okay, so Two of Cups ಬಂದಿದೆ and Six of Pentacle, Six of Swords, Moon card, okay, and Lovers card. Okay, so let's begin. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ನೀವು ಅವರ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿನ, ತುಂಬಾ ಪ್ರಿಯಾರಿಟಿಯಲ್ಲಿ ನೀವು ಫಸ್ಟ್ ಇದ್ದೀರಾ ಅಂತ ಅಂದ್ರೆ ಲವರ್ಸ್ ಕಾರ್ಡ್ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಲವರ್ಸ್ ಕಾರ್ಡ್ ಅಂತ ಬಂದ್ರೆ ಮೇಜರ್ ಕಾರ್ಡ್ ಅಂಡ್ ತುಂಬಾ ಪಾಸಿಟಿವ್ ಕಾರ್ಡ್. ಅಂಡ್ ಲವರ್ಸ್ ಅಂದಿದ ತಕ್ಷಣ ನಿಮ್ಮ ಮೇಲೆ ನಿಮ್ಮ ವ್ಯಕ್ತಿಗೆ ತುಂಬಾನೇ ಅಪಾರವಾದಂತ ಪ್ರೀತಿ ಇದೆ. ಆ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ನಿಷ್ಕಲ್ಮಶವಾದಂತ ಪ್ರೀತಿ ನಿಮ್ಮ ಪಾರ್ಟ್ನರ್ದಾಗಿದೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಈ ಒಂದು ವ್ಯಕ್ತಿ ನೀವಿಲ್ದೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಏನು ಕೂಡ ನಡೆಯೋಲ್ಲ. ಸೊ ಈ ಒಂದು ವ್ಯಕ್ತಿನೂ ಕೂಡ ನೀವಿಲ್ದೆ ಅವರು ಜೀವಂತವಾಗಿರೋದು ಇಲ್ಲ. ಅಂಡ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಯಾವುದೇ ರೀತಿ ಆಪ್ಷನ್ ಆಗಿಲ್ಲ. ಸೊ ಅವರ ಲೈಫಲ್ಲಿ ನೀವು ಇದ್ರೆ ನಿಮ್ ಜೊತೆಗಿರ್ತಾರೆ, ನೀವು ಇಲ್ಲ ಅಂತ ಅಂದ್ರೆ ನೀವೆಷ್ಟೇ ದೂರ ಹೋಗ್ತಾ ಇರಿ, ಈ ಒಂದು ವ್ಯಕ್ತಿ ನಿಮ್ಮನ್ನ ಹಿಂಬಾಲಿಸ್ಕೊಂಡ್ ಬರ್ತಾರೆ. ಅಂಡ್ ನೀವು ಜೀವಂತವಾಗಿಲ್ಲ ಅಂದ್ರೂ ಸರಿ, ಆ ಒಂದು ಜೀವಂತವಾಗಿಲ್ಲ ಅಂತ ಗೊತ್ತಿದ್ರು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿ ಮಾಡೋದನ್ನ ಎಂದಿಗೂ ನಿಲ್ಸಲ್ಲ ಅಂತ ಹೇಳ್ತೀನಿ. ಇವರ ಪ್ರೀತಿ ಬಂದು ತುಂಬಾನೇ ಬಿಯಾಂಡ್ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ತುಂಬಾನೇ ಈ ಒಂದು ವ್ಯಕ್ತಿ ಪ್ರೀತಿಸ್ತಾರೆ ನಿಮ್ಮನ್ನ. ಈ ಒಂದು ವ್ಯಕ್ತಿ ನಿಮ್ಮನ್ನ ಯಾವುದೇ ರೀತಿ ನಿಮ್ಮ ಲುಕ್ಗಾಗಿರ್ಬೋದು, ನೀವು ಅರ್ನ್ ಮಾಡುವಂತ ಮನಿಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಗಾಗಿರ್ಬೋದು, ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿಲ್ಲ. ನಿಮ್ಮ ಒಳ್ಳೆ ಮನಸ್ಸು, ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್ ಅಂಡ್ ನೀವು ಒಬ್ರಿಗೆ ರೆಸ್ಪೆಕ್ಟ್ ಕೊಡೋ ರೀತಿ ಅಂಡ್ ನೀವು ನಿಮ್ಮ ಪಾರ್ಟ್ನರ್ನ ಇಷ್ಟಪಡುವಂತ ರೀತಿ, ನೀವು ಅವ್ರಿಗೆ ಎಷ್ಟು ಟೈಮ್ ಕೊಡ್ತೀರಾ, ಎಷ್ಟು ಕೇರ್ ಮಾಡ್ತೀರಾ, ಇದೆಲ್ಲಾ ಗುಣಗಳು ನಿಮ್ಮ ವ್ಯಕ್ತಿಗೆ ತುಂಬಾ ಇಷ್ಟ. ಅಂಡ್ ನೀವು ಯಾವಾಗ್ಲೂ ಕೂಡ ನೀವು ತಾಳ್ಮೆನ ಕಳ್ಕೊಳ್ಳಲ್ಲ, ಪೇಷನ್ಸ್ನ ಕಳ್ಕೊಳ್ಳಲ್ಲ, ಯಾವಾಗ್ಲೂ ಶಾಂತವಾಗಿರ್ತೀರಾ, ಯಾವಾಗ್ಲೂ ನೀವು ನಗ್ನಗ್ತಾ ಇರ್ತೀರಾ, ಖುಷಿಯಾಗಿರ್ತೀರಾ. ಸೊ ನಿಮ್ಮ ಎದುರುಗಡೆ ಒಂದು ಶತ್ರುನೇ ಬರ್ಲಿ, ಅವ್ರನ್ನೂ ಕೂಡ ನಗ್ನಗ್ತಾನೆ ಮಾತಾಡ್ತೀರಾ. ನಿಮ್ಮೆಲ್ಲಾ ಒಂದು ಯುನಿಕ್ ಕ್ಯಾರೆಕ್ಟರ್ನ ನೋಡಿ, ಒಂದು ಯುನಿಕ್ ಬಿಹೇವಿಯರ್, ಯುನಿಕ್ ವ್ಯಕ್ತಿ ಅಂತ ಅನ್ಕೊಂಡು ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನಲ್ಲಿ ಪ್ರೀತಿ ಮಾಡ್ತಿದ್ದಾರೆ ನಿಮ್ಮನ್ನ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ Like physically, emotionally, mentally ಎಲ್ಲಾ ರೀತಿಯಿಂದನೂ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಕನೆಕ್ಷನ್ ಅಲ್ಲಿ ಇದ್ದಾರೆ. So this person feel very happy when you are around them. ಅವರು ಖುಷಿಯಾಗಿದ್ದಾರೆ, ಅವರು ಸಂತೋಷವಾಗಿದ್ದಾರೆ. ಇವತ್ತು ಅವ್ರ ಮುಖದಲ್ಲಿ ಇಷ್ಟೆಲ್ಲ ಸ್ಮೈಲ್ ಇದೆ ಅಂದ್ರೆ ಅದಕ್ಕೆ ಕಾರಣ ನೀವು ಅಂತ ಹೇಳ್ಬೋದು. ಯಾಕಂತಂದ್ರೆ ಇವ್ರು ಯಾವಾಗ್ಲೂ ತುಂಬಾ ಸ್ಟ್ರಿಕ್ಟ್ ಆಗಿರೋರು, ಯಾಕೆಂದ್ರೆ ಇವ್ರು ಯಾರ ಜೊತೆನೂ ಅಷ್ಟೊಂದು ಬೆರೀತಾ ಇಲ್ಲ. ಬಟ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಇವ್ರು ಎಲ್ಲಾರ ಜೊತೆನೆ ಬೆರೆಯೋದನ್ನ ಕಲ್ತಿದ್ದಾರೆ, ಎಲ್ಲಾರ ಜೊತೆನೂ ಖುಷಿಯಾಗಿ ಮಾತಾಡೋದನ್ನ ಕಲ್ತಿದ್ದಾರೆ. ಯಾಕಂತಂದ್ರೆ ಈ ತುಂಬಾ ಜನಕ್ಕೆ ಅವ್ರಿಗೆ ಅನ್ಸುತ್ತೆ, ಲೈಕ್ ಇವ್ರು ತುಂಬಾ ಸ್ಟ್ರಿಕ್ಟು, ತುಂಬಾ ಇವ್ರು ಯಾರ ಜೊತೆನೂ ಬೆರೆಯಲ್ಲ, ರಿಸರ್ವ್ಡ್ ಅಂತ ಅನ್ಕೊಂತಾ ಇದ್ದಿದ್ದಂತ ನಿಮ್ಮ ಪಾರ್ಟ್ನರ್ ಬಗ್ಗೆ. ಬಟ್ ಇವಾಗ ಅವರು ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ನಿಮ್ ತರನೇ ಅವ್ರು ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಎಲ್ಲಾರನ್ನು ನೋಡಿ ಖುಷಿ ಪಡ್ತಾರೆ, ಎಲ್ಲಾರನ್ನು ನೋಡಿ ಖುಷಿಯಾಗಿ ಮಾತಾಡಿಸ್ತಾರೆ. ಅವ್ರು ಯಾರೇ ಆಗಿರ್ಲಿ, ಅವರ ಹೇಟರ್ಸ್ ಆಗಿರ್ಲಿ, ಅವರ ಫ್ರೆಂಡ್ಸ್ ಆಗಿರ್ಲಿ, ಅಥವಾ ಕೊಲೀಗ್ಸ್ ಆಗಿರ್ಲಿ, ಅವರ ಸುತ್ತಮುತ್ತ ಯಾರೇ ಆಗಿರ್ಲಿ, ಆ ಒಂದು ವ್ಯಕ್ತಿ ತುಂಬಾನೇ ತಾಳ್ಮೆಯಿಂದ ಖುಷಿಯಾಗಿ ಮಾತಾಡಿಸ್ತಾರೆ ಅಂತ ಹೇಳ್ಬೋದು. ಇದೆಲ್ಲ ಚೇಂಜಸ್ ಆಗಿರೋದು ನಿಮ್ಮಿಂದ. ಸೊ ಇದನ್ನೆಲ್ಲ ನೋಡಿದಾಗ this person feel, ನನ್ನ ವ್ಯಕ್ತಿ ಬಂದಿರೋದ್ರಿಂದ ನನ್ನಲ್ಲಿ ಎಷ್ಟೆಲ್ಲ ಚೇಂಜಸ್ ಆಗಿದೆ, ಆ ಒಂದು ಚೇಂಜಸ್ಗೆ ನಾನು ನನ್ನ ವ್ಯಕ್ತಿನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು. ಅಂಡ್ ಈ ಒಂದು ವ್ಯಕ್ತಿ ಆನೆಸ್ಟಿಯಿಂದ ಇದ್ದಾರ, ಲಾಯಲ್ ಆಗಿದ್ದಾರ ಅಂತ ಅಂದ್ರೆ ಟೂ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ತುಂಬಾನೇ ಆನೆಸ್ಟಿ ಇದ್ದಾರೆ, ತುಂಬಾನೇ ಲಾಯಲ್ ಆಗಿದ್ದಾರೆ. ಯಾವಾಗ್ಲೂ ಇವರು ನಿಮ್ಮನ್ನ ಲೈಕ್ ಲಾಯಲ್ಟಿಯಿಂದಾನೇ ಇಷ್ಟಪಡ್ತಿದ್ದಾರೆ. And this person is definitely a genuine person ಅಂತ ಹೇಳ್ತೀನಿ. So this person can not live without you. And ಅವರ ಪ್ರಿಯಾರಿಟಿನಲ್ಲಿ ಯಾವಾಗ್ಲೂ ನೀವು ಫಸ್ಟ್ ಪ್ರಿಯಾರಿಟಿನಲ್ಲೇ ಇರ್ತೀರಾ. ಅವರ ಫಸ್ಟ್ ಪ್ರಿಯಾರಿಟಿ ಬಂದು ಅವರ ಫ್ಯಾಮಿಲಿ, ಕರಿಯರ್, ಅದ ನಂತರ ನೀವು ಅವರ ಫ್ಯಾಮಿಲಿ ಮೆಂಬರ್ ಆಗಿರೋದಕ್ಕೆ. ಸೊ ನಿಮ್ಮನ್ನ ಯಾವಾಗ್ಲೂ ಫಸ್ಟ್ ಪ್ರಿಯಾರಿಟಿನಲ್ಲೇ ಇಟ್ಟಿದ್ದಾರೆ. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಯಾವ ತರ ನೋಡ್ತಾರೆ ಅಂದ್ರೆ, ಅವರು ನೀವು ಅವರ ಸ್ಟಾರ್, ಲೈಕ್ ಅವರ ಜೀವನದಲ್ಲಿ ನೀವು ಹೆಂಗಿದ್ದೀರಾ ಅಂದ್ರೆ ಒಂದು ಸ್ಟಾರ್ ತರ ನಿಮ್ಮನ್ನ ನೋಡ್ತಿದ್ದಾರೆ, ಒಂದು ಪಾರ್ಟ್ನರ್ ತರ ಅವ್ರು ನಿಮ್ಮನ್ನ ಆಲ್ರೆಡಿ ಅಕ್ಸೆಪ್ಟ್ ಮಾಡ್ಬಿಟ್ಟಿದ್ದಾರೆ. ಒಂದು ಲೈಫ್ ಪಾರ್ಟ್ನರ್, ನನ್ನ ಹೆಂಡತಿ, ನನ್ನ ಗಂಡ ಇವರೇ ಅಂತ ಅವ್ರು ಆಲ್ರೆಡಿ ಫಿಕ್ಸ್ ಆಗೋಗ್ಬಿಟ್ಟಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಕೆಲವೊಂದ್ಸತಿ ನೆಗೆಟಿವ್ ಫೀಲು ಕೂಡ ಆಗುತ್ತೆ. ಯಾಕಂತಂದ್ರೆ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ, ಈ ಒಂದು ವ್ಯಕ್ತಿ ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ. ಇನ್ the same way ನೀವು ಕೂಡ ಅಷ್ಟೇ ಸ್ಟ್ರೈಟ್ ಫಾರ್ವರ್ಡ್ ಇರೋದ್ರಿಂದ ಕೆಲವೊಂದ್ಸತಿ ನಿಮ್ಮಿಬ್ಬರ ಮಧ್ಯೆ ಮುಖಾಮುಖಿ ಜಗಳ ಆದಾಗ, ಆರ್ಗ್ಯುಮೆಂಟ್ ಆದಾಗ ಕೆಲವೊಂದ್ಸತಿ ಅವ್ರಿಗೆ ಫೀಲ್ ಆಗುತ್ತೆ ನನ್ನ ವ್ಯಕ್ತಿ ತುಂಬಾ ಘಾಟಿ ಇದ್ದಾರೆ ಅಂತ. ಸೊ ಯಾಕಂದ್ರೆ ಆ ಒಂದು ಬಿಹೇವಿಯರ್, ಲೈಕ್ ನೀವು ತುಂಬಾನೇ ಎಲ್ಲಾನು ಸಹಿಸ್ಕೊಂಡಿರ್ತೀರ, ಬಟ್ ನಿಮ್ಮ ಪಾರ್ಟ್ನರ್ ಕೆಲವೊಂದ್ಸತಿ ತಪ್ಪು ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಅವ್ರನ್ನ ದಾರಿ ತರುವಾಗ ನೀವು ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ಬೋದು, ರೂಡಾಗಿ ನಡ್ಕೊಳ್ಬೋದು. ಅದನ್ನ ನೋಡಿದಾಗ ನನ್ನ ಪಾರ್ಟ್ನರ್ ತುಂಬಾನೇ ಘಾಟಿ ಇದ್ದಾರೆ, ಇವ್ರನ್ನ ಮದ್ವೆ ಆದ್ರೆ ನಾನು ತುಂಬಾನೇ ಹೆಂಗಿರುತ್ತೆ, ಇದೆಲ್ಲ ಕೆಲವೊಂದ್ಸತಿ ನೆಗೆಟಿವ್ ಯೋಚನೆ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ವಿಚಾರ ಅಂತ ಬಂದ್ರೆ ಯಾವುದೇ ಕಾರಣಕ್ಕೂ ಗಿವ್ ಅಪ್ಪೇ ಮಾಡಲ್ಲ, because this person feel very happy and ನಿಮ್ಮನ್ನ ನೆನ್ಸ್ಕೊಂಡಾಗ ತುಂಬಾ ಖುಷಿ ಆಗುತ್ತೆ, ಸಂತೋಷವಾಗಿರುತ್ತೆ ವಾಗತ್ತೆ ಅವ್ರಿಗೆ. ಅಂಡ್ ಒಬ್ರು ಮುಖದಲ್ಲಿ ನಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಅವರ ಮುಖದಲ್ಲಿ ಸ್ಮೈಲ್ ಬರ್ತಿದೆ ಅಂದ್ರೆ that is an achievement. ನೀವು ಎಷ್ಟೇ ದುಡ್ಡಿರ್ರಿ, ಎಷ್ಟೇ ಆಸ್ತಿ ಮಾಡಿದ್ರು ಕೂಡ ಒಬ್ರು ಮುಖದಲ್ಲಿ ನೀವು ಸ್ಮೈಲ್ ತರ್ಸಕ್ಕಾಗ್ತಿಲ್ಲ ಅಂದ್ರೆ that is a waste of your life. But ನಿಮ್ಮ ಪಾರ್ಟ್ನರ್ ಅವರ ಮುಖದಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ, ನೆನ್ಸ್ಕೊಂಡಾಗ, ನೀವು ಮಾಡುವಂಥ ಕೆಲವೊಂದು ವಿಚಾರಗಳು ಅವರಿಗೆ ನೆನ್ಪಾದಾಗ ಅವರ ಮುಖದಲ್ಲಿ ಸ್ಮೈಲ್ ಬರ್ತಿದೆ ಅಂತ that is your achievement. ನೀವು ಆಲ್ರೆಡಿ ಅಚೀವ್ಮೆಂಟ್ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ. ಸೊ ಡೆಫಿನೆಟ್ಲಿ ನೀವು ಲೈಫಲ್ಲಿ ಗೆದ್ದು ಬಿಟ್ಟಿದ್ದೀರಾ. ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಜೀವನಕ್ಕೆ ನಾವು ಅಳಿಸ್ಬೋದು, ಒಬ್ಬ ವ್ಯಕ್ತಿನ ತುಂಬಾ ಈಸಿಯಾಗಿ ಅಳಿಸ್ಬೋದು, ಬಟ್ ಒಬ್ಬ ವ್ಯಕ್ತಿನ ನಗ್ಸೋದು ತುಂಬಾ ಕಷ್ಟ. ಬಟ್ ನಿಮ್ಮನ್ನ ನೋಡಿದಾಗ, ನಿಮ್ಮ ಬಗ್ಗೆ ಅವ್ರು ಬೇರೆಯವ್ರ ಹತ್ರ ಮಾತಾಡಿದಾಗ they feel always happy. So ಇದೆಲ್ಲ ಅವ್ರಿಗೆ ಚೇಂಜಸ್ ಆಗ್ತಾ ಇದೆ, ಅದನ್ನೆಲ್ಲ ಅವ್ರು ನೋಡ್ತಿದ್ದಾರೆ ಅಂದ್ರೆ this is healthy relationship. So ಈ ಒಂದು ವ್ಯಕ್ತಿಗೆ ನಿಜವಾದ ಪ್ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂಡ್ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಅಟ್ರಾಕ್ಷನ್ ಇದೆ, ಅಫೆಕ್ಷನ್ ಇದೆ, ಲವ್ ಇದೆ, ಕೇರ್ ಇದೆ. ಅಂಡ್ this person is, ಅಂದ್ರೆ ಈ ಒಂದು ಪ್ರೀತಿಗೆ ಇಡೀ ಬ್ರಹ್ಮಾಂಡನೇ ಸಾಕ್ಷಿ ಆಗಿದೆ, ಇಡೀ ಬ್ರಹ್ಮಾಂಡನೇ ಪ್ರೊಟೆಕ್ಷನ್ ಕೊಡ್ತಾ ಇದೆ, ಇಡೀ ಏಂಜಲ್ಸೇ ನಿಮ್ಮ ಪ್ರೀತಿಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ, ಗಾರ್ಡಿಯನ್ ಆಗಿ ಕೆಲಸ ಮಾಡ್ತಿದ್ದಾರೆ. ನೀವು ಜಾಸ್ತಿ ಏಂಜಲ್ಸ್ ನಂಬರ್ ನೋಡ್ತಾ ಇದ್ರಾ, ಫೆದರ್ಸ್ ನೋಡ್ತಾ ಇದ್ರಾ ಅಂತಂದ್ರೆ this are the sign, ನಾವು ನಿಮ್ಮ ಪ್ರೀತಿಗೆ ಅಪ್ರೂವಲ್ ಕೊಟ್ಟಿದೀವಿ ಅಂಡ್ ನಿಮ್ಮ ಪ್ರೀತಿ ನಮ್ಗೆ ಅಕ್ಸೆಪ್ಟ್ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಅದಲ್ಲ. ಸೊ ನಿಮ್ಮ ಪಾರ್ಟ್ನರ್ ಡೆಫಿನೆಟ್ಲಿ ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇದೇ ರೀತಿ ಕಳಿಬೇಕು ಅಂತ ಹೇಳಿ ಅವ್ರು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ ಅಂತ ಹೇಳ್ತೀನಿ. And this person feel always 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 attached to you. So ತುಂಬಾ ಅನ್ಸುತ್ತೆ, ನಾನು ತುಂಬಾ ಅಟ್ಯಾಚ್ ಆಗ್ತಾ ಇದ್ದೀನ, ಕೆಲವೊಂದ್ಸತಿ ನಾನು ತುಂಬಾ ಓವರಾಗಿ ಆಡ್ತಾ ಇದ್ದೀನ, ನನ್ನ ಪಾರ್ಟ್ನರ್ಗೆ ನನ್ನ ಮೇಲೆ ತುಂಬಾ ಸಫಕೇಶನ್ ಪಡ್ತಾರ, ಇದೆಲ್ಲ ಅವ್ರಿಗೆ ಫೀಲ್ ಆಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ನೀವು ಆ ಸಫಕೇಶನ್ ಲೈಕ್ ಏನೋ ಅನ್ಸ್ತಾನೆ ಇಲ್ಲ ನಿಮ್ಮ ಪ್ರೀತಿ, ಅಂಡ್ ಆ ಒಂದು ವ್ಯಕ್ತಿ ಪ್ರೀತಿನೂ ನಿಮ್ಗೆ ಸಫಕೇಶನ್ ಅನ್ಸ್ತಾ ಇಲ್ಲ ಅಂತಂದ್ರೆ that is called true love, that is called healthy relationship. So ನಿಮ್ಮಿಬ್ರು ಮಧ್ಯೆ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಬರ್ಲಿ, ಜಗಳ ಬರ್ಲಿ, ಕೋಪ ಬರ್ಲಿ, ಮನಸ್ತಾಪ ಬರ್ಲಿ, ಬಟ್ ಅದೆಲ್ಲ ಮತ್ತೆ ಅದು ಹೀಗೋ ಬಿಟ್ಟು ಒಬ್ರಿಗೊಬ್ರು ಕ್ಷಮಿಸ್ಕೊಳ್ತಾ ಇದ್ರಂದ್ರೆ that is love. So ನಿಮ್ಮಿಬ್ರು ಮಧ್ಯ there is unconditional love, ನಿಷ್ಕಲ್ಮಶವಾದ ಪ್ರೀತಿ ಇದೆ, ತುಂಬಾನೇ ಕೈಂಡ್ನೆಸ್ ಇದೆ, ತುಂಬಾನೇ ಹ್ಯಾಪಿನೆಸ್ ಇದೆ. And in the same way ಮುಂದೆ ಬರುವಂತಹ ದಿನಗಳಲ್ಲೂ ಕೂಡ this person will always be yours ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮಗೆ ಭಯ ಇರ್ಬೋದು, ನನ್ನ ವ್ಯಕ್ತಿಗೆ ಕೆಲವೊಂದ್ಸತಿ ನನ್ನ ಬಿಟ್ಟೋಗ್ಬಿಡ್ತಾರೆ ಅಂತ ನಿಮಗೆ ಫೀಲ್ ಆಗ್ಬೋದು. ಬಟ್ ಈ ಒಂದು ವ್ಯಕ್ತಿ ಆ ಕ್ಷಣಕ್ಕೆ ಕೆಲವೊಂದ್ಸತಿ ನಿಮ್ಗೆ ನೆಗೆಟಿವ್ ಆಗಿ ಮಾತಾಡ್ಬೋದು, ಕೋಪದಲ್ಲಿ ಹೇಳ್ಬೋದು, ಇಲ್ಲ ನಿನ್ನ ಬಿಟ್ಟೋಗ್ತೀನಿ, ನೀನ್ ಚೇಂಜ್ ಆಗಿಲ್ಲ ಅಂತ ಅಂದ್ರೆ, ಅಥವಾ ಕೆಲವೊಂದ್ಸತಿ ಅವ್ರಿಗೆ ಬಾಯಿ ಬಂದಂಗೆಲ್ಲ ಬೈದ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ. ಬಟ್ ಅದೆಲ್ಲ ಅವರು ಅನ್ಬೋದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೆಯವ್ರನ್ನ ಲೈಫ್ ಪಾರ್ಟ್ನರ್ ಆಗ್ಲಿ ಅಥವಾ ಅವ್ರ ಲೈಫಲ್ಲಿ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. Because this person is already committed to you, already ಅವರು ಪ್ರೀತಿಗೆ ಸರೆಂಡರ್ ಆಗ್ಬಿಟ್ಟಿದ್ದಾರೆ. ಸೊ ಪ್ರೀತಿನಲ್ಲಿ ಯಾವಾಗ ಒಬ್ಬ ಮನುಷ್ಯ ಸರೆಂಡರ್ ಆಗ್ತಾರೆ, ಅಲ್ಲಿ ಯಾವುದೇ ರೀತಿ ರಿಟರ್ನ್ ಬ್ಯಾಕ್ ಇರೋದಿಲ್ಲ. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಪ್ರೀತಿ, ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಸರೆಂಡರ್ ಆಗ್ಬಿಟ್ಟಿದ್ದಾರೆ ನಿಮ್ಮ ಪ್ರೀತಿಗೆ. ಸೊ ಹಾಗಾಗಿ this person will never give up on you. So ನಿಮಗೆ ಕೆಲವೊಂದ್ಸತಿ ಅನ್ಸ್ಬೋದು, ಲೈಕ್ ಏನೋ ಯಾವಾಗ್ಲೂ ಈ ಒಂದು ವ್ಯಕ್ತಿ ನನ್ನ ಜೊತೆ ಕಿರಿಕಿರಿ ಮಾಡ್ತಿರ್ತಾರೆ, ನನ್ನ ಬಿಟ್ಟೋಗ್ಬಿಡ್ತಾರ ಅಥವಾ ನಾನೇ ಬಿಟ್ಟೋಗ್ಬಿಡ್ತೀನ ಅಂತ. ಸೊ ನಿಮ್ಮ ಪ್ರೀತಿ is something Beyond like past life connection ಇಂದನೂ ಈ ಒಂದು ವ್ಯಕ್ತಿ ನಿಮ್ ಜೊತೆಗೆ ಬಂದಿದ್ದಾರೆ. ಆ ಒಂದು ಋಣ ಇರೋದಕ್ಕೆ ಈ ಒಂದು ಲೈಫಲ್ಲೂ ಅವರೇ ನಿಮ್ಮ ಪಾರ್ಟ್ನರ್ ಆಗಿ ಬಂದಿದ್ದಾರೆ. So definitely this person deserves you, you deserve this person ಅಂತ ಹೇಳ್ತೀನಿ. ಸೊ ಈ ಒಂದು ಟ್ಯಾಗ್ ಲೈನ್ ನಾನು ತುಂಬಾ ವಿಡಿಯೋನಲ್ಲಿ ಹೇಳಲ್ಲ, ಪರ್ಸನಲ್ ರೀಡಿಂಗಲ್ಲೂ ಹೇಳಲ್ಲ, ಬಟ್ ನನಗೆ ಫೀಲ್ ಆಗ್ತಿದೆ ಇವತ್ತು ಹೇಳಕ್ಕೆ. So you deserve this person, this person deserves you ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ, if you are really very interested, definitely just for 300 ರುಪೀಸಿಗೆ personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 10th April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ನಿಮ್ಮೆಲ್ಲರಿಗೂ ಜಸ್ಟ್ 300 ರುಪೀಸಿಗೆ ಹೇಳ್ತಾ ಇದ್ದೀವಿ. ಸೊ ಎಲ್ಲ ರೀತಿಯ ಕ್ವಶನ್ಸ್ ಕೇಳ್ಬೋದು, ಅನ್ಲಿಮಿಟೆಡ್ ಕ್ವಶನ್ಸ್ ಕೇಳ್ಬೋದು, ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, so definitely contact us ಅಂತ ಹೇಳ್ತಾ, thank you so much guys.